ಸೊ ಇದೊಂಥರ ಡಿಫ್ರೆಂಟಾಗೈತೆ ಮುನ್ಷಮಣ್ಣ. ಇದು ಏನು ಗಡ್ಡೆ, ಯಾವ ಥರ, ಏನಕ್ಕೆ ಇದನ್ನು ಬಳಸ್ತೀರಾ ನೀವು, ಎಲ್ಲಿಂದ ತಂದ್ರಿ, ಸುಮಾರು ವರ್ಷದಿಂದ ಇದು ನೀನು ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದೀಯ ನನಗೆ.
ಹ್ಞೂ
ಬಟ್ ಇದರದ್ದು ಮಹತ್ವ ನನಗೆ ಗೊತ್ತಿಲ್ಲ.
ಹ್ಞೂ
ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ನೀವು ಮಾಹಿತಿ ಕೊಡಲಿ ಅಂದ್ಬಿಟ್ಟೇ ಈ ವಿಡಿಯೋ.
ಹ್ಞೂ
ಇದು ಯಾವ ಥರದ್ದು ಗಡ್ಡೆ, ಎಲ್ಲಿ ತಗೊಂಬಂದ್ರಿ, ಏನಕ್ಕೆ ಕೆಲ್ಸಕ್ಕೆ ಬಳಸ್ತೀರಾ?
ಹ್ಞೂ ಇದು ಸುಮಾರು ವರ್ಷಗಳಾಯಿತು ಭೂಮಿಯಿಂದ ಈಚೆ ತೆಗೆದು.
ಹ್ಞೂ
ಇದ್ರ ಹೆಸರು ಬಂದು ಪಾತಾಳ ಗರಡಿ, ಆಕಾಶ ಗರಡಿ, ಎರಡು ಹೆಸರುಗಳಲ್ಲಿ.
ಹ್ಞೂ ಹ್ಞೂ
ಇದು ಆಕಾಶ ಗರಡಿ, ಪಾತಾಳ ಗರಡಿ ಅನ್ನೋದು ಬೇರೆ ಇದೆ.
ಹ್ಞೂ
ಇದ್ರ ಹೆಸರು ಆಕಾಶ ಗರಡಿ.
ಹ್ಞೂ
ಆಕಾಶ ಗರಡಿ ಅಂತ ಇದ್ರ ಹೆಸರು ಏನಕ್ಕೆ ಬಂತು?
ಹ್ಞೂ
ಋಷಿಮುನಿಗಳು ಇದನ್ನೆಲ್ಲ ಪರಿಶೀಲನೆ ಮಾಡಿ ಭೂಮಿಯಿಂದ ಕಿತ್ತು ಎಷ್ಟು ವರ್ಷಗಳಿಟ್ಟರು ಕೂಡ
ಹ್ಞೂ ಹ್ಞೂ
ಈಗ ಭೂಮಿನಲ್ಲಿ ಇಟ್ಟರೆ ಚಿಗುರು ಬರೋಂಥದ್ದು ಬೇರೆ ಇದೆ, ಭೂಮಿಯಿಂದ ಕಿತ್ತರೂ ಅದು ಚಿಗುರು ಬರೋಂಥದ್ದು ಬೇರೆ ಇದೆ. ಇದರಲ್ಲಿ ಒಣಗಿರೋ ಕಡ್ಡಿಗಳು ಇದ್ದಾವೆ, ಅದು ಒಣಗೋದ್ಮೇಲೆ ಮತ್ತೆ ಹಸಿ ಕಡ್ಡಿ ಕೂಡ ಇದೆ.
ಹ್ಞೂ ಹ್ಞೂ ಹೌದು, ಚಿಗುರ್ತಾ ಇದೆಯಾ ಅದು?
ಚಿಗುರ್ತಾ ಇದೆ, ಚಿಗುರ್ತಾ ಇದೆ.
ಹಾಂ ಹಾಂ, ಹಸಿ ಹಸಿರು ಇದೆ, ಕಾಣಿಸ್ತಾ ಇದೆ.
ಹೌದೌದು, ಸುಳಿಗಳಿದ್ದಾವೆ.
ಹೌದು. ಹ್ಞೂ ಹ್ಞೂ
ಹಳೇದು ಬಳ್ಳಿ ಬಂದು ಒಣಕಲ್ ಬಳ್ಳಿ, ಅದು ಹಂಗೆ ಇರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅದು ಒಣಗೋದ್ಮೇಲೆ ಹಸಿ ಚಿಗುರು ಹಸಿ ಫಲವತ್ತಾಗಿ ಬೆಳ್ಕೊಂಡು ಹೋಗ್ತಾ ಇರ್ತೈತೆ. ನೀರು ಬೇಕಿಲ್ಲ, ಏನು ಬೇಕಿಲ್ಲ, ಗಾಳಿ ಒಂದಿದ್ರೆ ಸಾಕು, ಬೆಳ್ಕೊಂಡು ಹೋಗ್ತಾ ಇರ್ತೈತೆ.
ಹ್ಞೂ ಹ್ಞೂ
ಹಸಿರಿದೆ.
ಹ್ಞೂ ಹ್ಞೂ
ಇದು ಆಕಾಶ ಗರಡಿ.
ಹ್ಞೂ
ಪಾತಾಳ ಗರಡಿ ಕೂಡ ಇದೇ ಥರನೇ ಬಳ್ಳಿ ಹೋಗುತ್ತೆ, ಅದರಲ್ಲಿ ಗಡ್ಡೆ ಇರೋದಿಲ್ಲ, ಬೇರಿರುತ್ತೆ.
ಹ್ಞೂ ಹ್ಞೂ
ಇದು ಆಕಾಶ ಗರಡಿ. ಇದಕ್ಕೆ ಗಾಳಿ ಗಾಳಿ ಒಂದಿದ್ರೆ ಸಾಕು, ಬೆಳಕು ಬೇಕಿಲ್ಲ, ನೀರು ಬೇಕಿಲ್ಲ, ಏನು ತೇವಾಂಶನೂ ಬೇಕಿಲ್ಲ, ಆರಾಮಾಗಿ ಎಷ್ಟು ವರ್ಷನಾದರೂ ಇರ್ತದೆ.
ಹ್ಞೂ ಅಂದರೆ ಗಾಳಿಯಲ್ಲಿ ಎಲ್ಲಾದರೂ ತಗಲಾಕ್ಬಿಟ್ರೆ ಅದು ಹಂಗೆ ಇದ್ಬಿಡುತ್ತೆ.
ಹಾಂ ಹಾಂ ಬಾಗಿಲಲ್ಲಿ ಒಂದು ದಾರ ಗೀರ ಕಟ್ಬಿಟ್ಟು ಬಾಗಿಲಲ್ಲಿ ಕಟ್ತಾರೆ.
ಹಾಂ,
ಇದು ಬಾಗಿಲಲ್ಲಿ ಕಟ್ಟೋಕ್ಕೆ ಬಳಸ್ತಾ ಬಳಸ್ತಕ್ಕಂಥದ್ದು.
ಓಕೆ.
ಹಳೇ ಕಾಲದಲ್ಲಿ ಮನೆಗಳಲ್ಲಿ ಏನೇ ಸಮಸ್ಯೆ ಇರಲಿ, ನೂರೆಂಟು ಸಮಸ್ಯೆ ಇರಲಿ,
ಹ್ಞೂ ಹ್ಞೂ
ಒಟ್ಟಾರೆ ಯಾವುದೇ ನೆಗೆಟಿವ್ ಎನರ್ಜಿಗಳನ್ನು ಇದು ಕುಡ್ಕೊಳ್ಳೋ ಶಕ್ತಿ ಇರ್ತದೆ, ಹೇಳ್ಕೊಳ್ಳುತ್ತೆ.
ಹೇಳ್ಕೊಳ್ಳುತ್ತೆ. ಸೂಪರ್. ಹ್ಞೂ ಹ್ಞೂ ಹ್ಞೂ
ಹಾಂ, ಯಾವುದೇ ನೆಗೆಟಿವ್ ಎನರ್ಜಿಗಳು, ಯಾವುದೇ ನಾವು ಏನು ನೂರೆಂಟು ಹೇಳ್ತೀವಿ, ಕೆಡುಕು ಲಕ್ಷಣ, ಮಾಟ ಲಕ್ಷಣ, ಮ ದೋಷ ಲಕ್ಷಣ, ಯಾವುದೇ ವಾಸ್ತು ದೋಷಗಳಲ್ಲಿ ಇನ್ನೊಂದು ಮತ್ತೊಂದು ಯಾವುದೇ ತೊಂದರೆ ತಾಪತ್ರಗಳಲ್ಲಿ ಸಿಗಾಕೊಂಡಿರಲಿ ಕುಟುಂಬ, ಅದರಲ್ಲಿ ಯಾವುದೇ ದೋಷವನ್ನಾದರೂ ಎಳ್ಕೊಂಡು ಹೋಗ್ತದೆ, ಅದನ್ನು ಬರ್ನ್ ಮಾಡ್ತದೆ, ಮನೆಗೆ ಪಾಸಿಟಿವ್ ಎನರ್ಜಿನ ತುಂಬ್ತದೆ.
ಹ್ಞೂ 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 ಹ್ಞೂ
ಈಗ ಸಾಮಾನ್ಯವಾಗಿ ಗಿಡಮರಗಳು
ಹ್ಞೂ
ಸಾಮಾನ್ಯವಾಗಿ ನಾವು ತಿಳ್ಕೊಂಡಿದ್ದ ರೀತಿಯಲ್ಲಿ ಸೈನ್ಸ್ ಪ್ರಕಾರವಾಗಿ ಗಿಡಮರಗಳಲ್ಲಿ ಈಗ ನಮ್ಮ ಗಾಳಿನಲ್ಲಿ ಇಂಗಾಲ ಡೈಆಕ್ಸೈಡ್ ಬಂದು ಆರೋಗ್ಯ ಕೆಡಂಥ ಸಂದರ್ಭದಲ್ಲಿ ಇಂಗಾಲ ಡೈಆಕ್ಸೈಡ್ನೆಲ್ಲ ಕುಡ್ಕೊಂಡು ನಮಗೆ ಆಮ್ಲಜನಕ ಆಮ್ಲಜನಕವನ್ನು ನಮಗೆ ಉತ್ಪತ್ತಿ ಮಾಡಿ ಗಿಡ ಮರಗಳು ಕೊಡ್ತವೆ.
ಹ್ಞೂ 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 ಆಕ್ಸಿಜನ್ ಕೊಡುತ್ತೆ, ಆಮ್ಲಜನಕ ಕೊಡುತ್ತೆ. ಹೌದು ಹೌದು.
ಅದರಲ್ಲಿ ಪ್ರತ್ಯೇಕವಾದಂಥ ಗಿಡಬಳ್ಳಿ ಇದು ಅಂದರೆ ಆಕಾಶ ಗರುಡಿ.
ಹ್ಞೂ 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 ಹ್ಞೂ
ಇದರಲ್ಲಿ ಇನ್ನೂ ಯಥೇಚ್ಛವಾದ ಶಕ್ತಿನ ತುಂಬಿಕೊಂಡು ಬೆಳೆದಿರ್ತದೆ.
ಹ್ಞೂ
ಕಿತ್ತು ಎಷ್ಟೇ ದಿನ ಆಗಲಿ, ಬಾಗಿಲಲ್ಲಿ ಎಷ್ಟೇ ವರ್ಷ ಆಗಲಿ ಕಟ್ಕೊಂಡ್ರೆ ಮನೆಯಲ್ಲಿ ಅದೇ ಥರ ಶುದ್ಧೀಕರಣ, ದೋಷ ಶುದ್ಧೀಕರಣ.
ಹ್ಞೂ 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 ಹ್ಞೂ
ಮಾಮೂಲಿ ಗಿಡ ಮರಗಳು ಗಾಳಿನ ಯಾವ ಥರ ಶುದ್ಧಿ ಮಾಡ್ತಾವೋ, ಕುಟುಂಬದಲ್ಲಿರ್ತಕ್ಕಂಥ ದೋಷಗಳನ್ನು ಕೂಡ ಇದು ಶುದ್ಧಿ ಮಾಡಿ ಒಳ್ಳೆ ರೀತಿಯಲ್ಲಿ ಕುಟುಂಬನ ಬೆಳೆಸೋಂಥ ರೀತಿಯಲ್ಲಿ ಆಗ್ತದೆ.
ಹ್ಞೂ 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 ಹ್ಞೂ
ಇದಕ್ಕೆ ನೀರು ಬೇಡ, ಏನು ಬೇಡ, ಎಂಥದ್ದು ಬೇಡ. ಇದು ಪಾಸಿಟಿವ್ ಎನರ್ಜಿನ ಮನೆಯಲ್ಲಿ ತುಂಬಿಸೋ ಶಕ್ತಿ ಇದಕ್ಕಿದೆ. ಒಟ್ಟಾರೆ ಮಾಡಿದ ವರ್ಷ
ಸೊ ಇದು ತುಂಬ ದಿವಸ ಇಟ್ಟರೆ ಏನನ್ನೋದು ದಪ್ಪ ಆಗುತ್ತಾ, ಇಲ್ಲ ಅಷ್ಟೇ ಅಷ್ಟೇ ದಪ್ಪ ಇರುತ್ತಾ, ಬೆಳವಣಿಗೆ ಆಗುತ್ತಾ?
ನಾನು ತಂದಾಗ ಎಷ್ಟು ದಪ್ಪ ಇದೆಯೋ ಅಷ್ಟೇ ದಪ್ಪ ಇದೆ, ಅಷ್ಟೇ ದಪ್ಪ ಇದೆ.
ಅಷ್ಟೇ ದಪ್ಪ ಇದೆ. ಎಷ್ಟು ವರ್ಷ ಆಯಿತು ತಂದು?
ಸುಮಾರು ತಂದಿದ್ದು ಹನ್ನೊಂದು ವರ್ಷ ಆಯ್ತಪ್ಪ, ಹನ್ನೊಂದು ವರ್ಷ ಆಯ್ತು ತಂದು, ಅಷ್ಟೇ ದಪ್ಪ ಐತೆ.
ಹನ್ನೊಂದು ವರ್ಷ. ಅಷ್ಟೇ ದಪ್ಪ ಇದೆ. ಬೆಳವಣಿಗೆನೂ ಅಷ್ಟೇ ಇದೆಯಾ, ಇಲ್ಲ ಇನ್ನೂ ಬೆಳೆದಿತ್ತಾ?
ಇಲ್ಲ, ಬಳ್ಳಿಗಳು ಹೋಗ್ತವೆ, ಹೋಗಿ ಒಣಗಿದಾಗ ಮತ್ತೆ ಬುಡದಲ್ಲಿ ಹೊಸ ಬಳ್ಳಿ ಬರ್ತದೆ.
ಹ್ಞೂ ಓಕೆ, ಒಂದೊಂದು ಬಳ್ಳಿ ಹೋಗ್ತಾ ಇದ್ದಂಗೆ ಅದೇನಾದರೂ ತೊಂದರೆ ಇದ್ದಾಗ ಅದು ಒಣಕೊಂಡು ಹೊಸ್ದಾಗಿ ಚಿಗುರ್ತಾ ಹೋಗುತ್ತೆ.
ಹಾಂ ಹಾಂ ಏನೇ ಸಮಸ್ಯೆ ಇದ್ರೂ ಒಂದೊಂದು ಬಳ್ಳಿ ಒಣಗಿದಾಗ ಇನ್ನೊಂದು ಹೊಸ ಬಳ್ಳಿ ಬರ್ತದೆ.
ಹ್ಞೂ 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 ಸೂಪರ್.
ಇದು ಇರ್ತಕ್ಕಂಥ ದೋಷಗಳನ್ನು ಕುಡ್ಕೊತಾ ಇರ್ತೈತೆ, ಆ ದೋಷಗಳನ್ನು ಪರಿಹಾರ ಮಾಡ್ತಾ ಇರ್ತೈತೆ. ಕುಟುಂಬದಲ್ಲಿ ಕಟ್ಟಂಥದ್ದು ಮೊದಲನೇದು ಮೇಯ್ನ್ ಆಗಿ ಇದು ಕಾಡು ಗಿಡ.
ಹ್ಞೂ ಎಲ್ಲಿಂದ ತೊಗೊಂಬಂದ್ರಿ ಇದನ್ನು? ಎಲ್ಲಿಂದ ಹೇಳ್ಬೋದಾ?
ಹಾಂ, ಇದು ಶ್ರೀಶೈಲ ಬೆಟ್ಟಕ್ಕೆ ಅಂತ ನಾನು ಗಿಡಮೂಲಿಕೆಗಳಿಗೆ ಹೋಗಿದ್ದೆ.
ಹಾಂ ಹಾಂ ಹಾಂ.
ಶ್ರೀಶೈಲ ಬೆಟ್ಟದಲ್ಲಿ ಸುಮಾರು ಗಿಡಮೂಲಿಕೆಗಳು ಹುಡುಕಿದ್ವಿ, ಸಿಗಲಿಲ್ಲ.
ಹ್ಞೂ
ಮತ್ತೆ ಇದು ಸಿದ್ದರ ಬೆಟ್ಟಕ್ಕೆ ಬಂದ್ವಿ.
ಹ್ಞೂ
ಸಿದ್ದರ ಬೆಟ್ಟದಲ್ಲಿ ಎಲ್ಲೋ ಒಂದು ಕಡೆ ಕಾಣಿಸ್ತು.
ಹ್ಞೂ ಹ್ಞೂ
ಇದು ಹೆಚ್ಚಾಗಿ ಕಣ್ಣು ಕಾಣಿಸೋದಿಲ್ಲ, ಯಾಕೆ ಅಂದರೆ ಹುಲ್ಲುಗಾವಲು, ಹುಲ್ಲುಗಳು, ಗಿಡ ಗಿಡಗಳು, ಗೆಂಟೆಗಳಿದ್ದಾಗ ಇದು ಸೂಕ್ಷ್ಮವಾಗಿರ್ತಕ್ಕಂಥ ಬಳ್ಳಿ ಆಗಿರೋದ್ರಿಂದ ಎಲೆ ಇಲ್ಲ ಇದರಲ್ಲಿ.
ಕಾಣಿಸಲ್ಲ ಕಣ್ಣಿಗೆ, ಎಲೆ ಇದ್ದಿದ್ರೆ ಕಾಣುತ್ತೆ. ಹ್ಞೂ
ಎಲೆ ಇಲ್ಲದೆ ಸಣ್ಣ ಸೂಕ್ಷ್ಮವಾಗಿ ಇರ್ತಕ್ಕಂಥ ಬಳ್ಳಿ ಆಗಿರೋದ್ರಿಂದ ಇದು ದಿಢೀರಂತ ಕಾಣಲ್ಲ ಯಾರಿಗೂ.
ಹ್ಞೂ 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 ಹ್ಞೂ
ಸೂಕ್ಷ್ಮವಾಗಿ ಹುಡುಕ್ತಾ ನಮ್ಗೆ ಯೋಗ ಬಲ ಇದ್ರೆ ಸಿಗ್ತದೆ. ಇದಕ್ಕೋಸ್ಕರನೇ ಅಂತ ನಾವು ಹೋದರೆ ತರಲಾರಿ,
ಹ್ಞೂ ಎಲ್ಲೋ ಅಕಸ್ಮಾತಾಗಿ ಕಾಣಿಸ್ಬೇಕು.
ಅಕಸ್ಮಾತಾಗಿ ಸಿಗೋಂಥ ಬಳ್ಳಿಗಳಿವು.
ಹ್ಞೂ ಹ್ಞೂ ಹ್ಞೂ
ತಂದಾಗ ಹಸಿ ಸಿಕ್ಕದ ಸುಮಾರಿದ್ವು ನನ್ನ ಹತ್ರ, ಸುಮಾರಿದ್ವು.
ಹ್ಞೂ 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 ಹ್ಞೂ
ಬಂದವರು ಬೇಕಾದಂಥವರು, ಈ ಥರ ಸಮಸ್ಯೆ ಇದ್ದಂಥವರು ನನಗೊಂದು ಕೊಡಿ, ಮನೇಲಿ ಕಟ್ಕೊತೀನಿ, ನನಗೆ ತುಂಬ ಕಣ್ಣು ದೃಷ್ಟಿ ಇದೆ ಊರಲ್ಲಿ, ನಾನು ಕಂಡ್ರೆ ಯಾರಿಗೂ ಆಗಲ್ಲ, ಏನೇನೋ ಸಮಸ್ಯೆಗಳಲ್ಲಿ ನಾನಿದ್ದೀನಿ, ನನಗೊಂದು ಕೊಟ್ಬಿಡಿ, ನಾನು ಮನೇಲಿ ಕಟ್ಕೊತೀನಿ ಅಂತಂದೇಳಿ ಈಸ್ಕೊಂಡೋಗಿ ಎಷ್ಟೋ ಜನ ಕೊಟ್ಟಿದ್ದೀವಿ.
ಹ್ಞೂ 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 ತೊಗೊಂಡೋಗಿದ್ದಾರೆ. ಹ್ಞೂ ಸೊ ಇದರಲ್ಲಿ ಈಗ ಒಂಥರ ಆಲೂಗಡ್ಡೆ ಥರ ಕಾಣಿಸ್ತಾ ಇದೆ ನನಗೆ.
ಹ್ಞೂ
ಇದನ್ನು ಆಲೂಗಡ್ಡೆ ಉಣ್ಬೇಕಾದ್ರೆ ಕಟ್ ಮಾಡಿ ಪೀಸ್ಗಳು ಮಾಡಿ ಉಣಿದ್ರೆ ಅಂಟ್ಕೊಳ್ತವೆ.
ಹ್ಞೂ
ಸೊ ಇದನ್ನೇನ ಪೀಸ್ ಮಾಡಿ ಕಟ್ ಮಾಡಿ ಪಕ್ಕದಲ್ಲಿ ಎಲ್ಲಾದರೂ ಭೂಮಿಯಲ್ಲಿ ಹಾಕಿದ್ರೆ ಬೇರೆ ಅಂಟ್ಕೊಳ್ಳುತ್ತಾ?
ಇಲ್ಲ, ನಾನು ಆ ಥರ ಪರೀಕ್ಷೆ ಮಾಡಿಲ್ಲ, ನಾನೆಂದೂ ಕಟ್ ಮಾಡಿಲ್ಲ.
ಹ್ಞೂ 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 ಹ್ಞೂ
ಇದು ತಂದಿದ್ದು ಹೆಂಗೈತೆ ಹಂಗೆ ಇದೆ. ಯಾವ ಗಡ್ಡೆನೂ ನಾನು ಕಟ್ ಮಾಡಿ ನೋಡಲಿಲ್ಲ.
ಸೊ ಇದು ಎಷ್ಟು ತೂಕ ಇತ್ತು ಅಷ್ಟು ತೂಕ ಅಷ್ಟರಲ್ಲೇ ಐತೆ.
ಅಷ್ಟೇ ಇದೆ, ಅಷ್ಟೇ ಇದೆ.
ಇದಕ್ಕೆ ನೀರಿಲ್ಲ, ಮಣ್ಣಾಗಿ ಸೇರಿಸಿಲ್ಲ ನೀವು.
ಇಲ್ಲ ಇಲ್ಲ,
ಸೊ ಅದು ಗಾಳಿಯಲ್ಲೇ ಬದುಕ್ತಾ ಇದೆ.
ಹೌದೌದು.
ಸೂಪರ್. ಬಟ್ ಮಣ್ಣಲ್ಲಿ ಹಾಕಿದ್ರೆ ಅದು ಇನ್ನೂ ಬೆಳವಣಿಗೆ ಆಗ್ಬೋದಲ್ವಾ?
ಇದು ಎಷ್ಟು ಅದು ಮೆತ್ತಗನೂ ಆಗಿಲ್ಲ, ಗಟ್ಟಿನೇ ಐತೆ, ಗಟ್ಟಿನೇ ಐತೆ ಇದು, ಎಲ್ಲಿ ಬಳಕ್ತಾ ಇಲ್ಲ.
ಹಾಂ ಹಾಂ ಹಾಂ. ಸೂಪರ್. ಹೌದು ಹೌದು.
ಹಾಂ, ಅದು ಹದಿಮೂರು ಎಲ್ಲಿ ಅದು ಬಗ್ತಿಲ್ಲ ಅದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಹಾಂ, ಈಗ ಹಳೇದು ಆಲೂಗಡ್ಡೆ ತಂದರೆ ಬಗ್ತದೆ ಹಿಂಗೆ ಹಿಂಗೆ ರಬ್ಬರ್ ಟೈಪು.
ಮೆತ್ತಗಾಗ್ಬಿಡುತ್ತೆ.
ಹಾಂ, ಇದು ಯಾವುದೇ ಒಂದು ಇದರಲ್ಲಿ ಆಗಲಿ ಬಗ್ತಾ ಇಲ್ಲ.
ಹ್ಞೂ. ಅಲ್ಲ, ಇವಾಗ ಇದನ್ನು ನಾವು ಉಣಿದ್ರೆ ಎಲ್ಲಾದರೂ ಭೂಮಿಯಲ್ಲಿ ಇದ್ರದ್ದು ಗಡ್ಡೆಗಳು ಇನ್ನೂ ಜಾಸ್ತಿ ಆಗುತ್ತಾ, ಇಲ್ಲ ಇದು ದಪ್ಪ ಆಗುತ್ತಾ, ಏನಾದರೂ ಬದಲಾಗುತ್ತಾ ಇದು?
ಎಷ್ಟು ಹಾಂ ಇಲ್ಲ. ಈಗ ನಾನು ನೋಡಿರ್ತಕ್ಕಂಥ ನನ್ನ ಅನುಭವದಲ್ಲಿ ಒಂದು ಕಡೆ ಈ ಥರ ಬಳ್ಳಿಗಳಿದ್ದಾಗ ತೋಟದಾಗ ಒಂದೇ ಗಡ್ಡೆ ಇರುತ್ತೆ, ಒಂದೇ ಗಡ್ಡೆ.
ಹ್ಞೂ. ಒಂದೇ ಗಡ್ಡೆ. ಹಾಂ ಹಾಂ ಹಾಂ.
ಆ ಗಡ್ಡೆಗೆ ಬೇರೆ ಕಡೆ ಬೇರೆ ಇರೋದಿಲ್ಲ, ಒಂದೇ ಬೇರೆ.
ಒಂದೇ ಬೇರೆ.
ಹಾಂ, ಒಂದೊಂದರಲ್ಲಿ ಹಿಂಗೆ ಸ್ಟ್ರೈಟ್ ಇರುತ್ತೆ, ಇದರಲ್ಲಿ ಈ ಥರನೇ ಇತ್ತು, ಈ ಥರ ಇಲ್ಲಿ ಕಟ್ಟಾಗಿದೆ ಬೇರು, ಒಂದೇ ಬೇರು.
ಹ್ಞೂ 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 ಹ್ಞೂ
ಬಳ್ಳಿಗಳು ಮಾತ್ರ ಹಿಂಗೆ ಒಣಗಿದ್ರೆ ಬರ್ತಾ ಇರ್ತವೆ, ಒಣಗಿದ್ರೆ ಬರ್ತಾ ಇರ್ತವೆ. ಹಾಂ, ಒಂದೇ ಗಡ್ಡೆಗಳು ಒಂದರಲ್ಲಿ ಎರಡು ಗಡ್ಡೆ ನಾನು ನೋಡಿಲ್ಲ ಇದುವರೆಗೂ.
ಹ್ಞೂ ಹ್ಞೂ.
ನನ್ನ ಸರ್ವೀಸಲ್ಲಿ ಎಷ್ಟೋ ಗಡ್ಡೆಗಳು ಸಿಕ್ಕಿದ್ದಾವೆ.
ಸೊ ಇದ್ರದ್ದು ಉತ್ಪತ್ತಿ ಹೆಂಗಾಗುತ್ತೆ ಮತ್ತೆ?
ಉತ್ಪತ್ತಿ ಹೆಂಗಾಗತ್ತೆ ಅಂತ ನಾನು ಅದನ್ನು ಕಂಡಿಡ್ದವರೇ ಇಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ನಾವು ಹುಡ್ಕೊಂಡು ಹೋದಾಗ ಆ ಬಳ್ಳಿಗಳು, ಸಣ್ಣ ಬಳ್ಳಿಗಳು ಕಾಣಿಸಿದಾಗ ಅಥವಾ ಆ ಬೆಟ್ಟ ಸಾಲುಗಳಲ್ಲಿ ಹಳ್ಳಿಗಾಡುಗಳಲ್ಲಿ ಮೇಕೆ ಮೇಯಿಸೋರಿದ್ದಾಗ ಫಸ್ಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಕಾಂಟ್ಯಾಕ್ಟ್ ಮಾಡಿ ಇಂತಿಂಥ ಗಿಡಗಳು ಈ ಥರ ಇರ್ತವೆ, ನೀವು ನೋಡಿದ್ದೀರಾ, ಕಾಡು ಅಂಚಲ್ಲಿ ಬೆಟ್ಟದ ಬದಿಗಳಲ್ಲಿ ಈ ಮೇಕೆ ಮೇಯ್ಸೋದು ತುಂಬ ಎತ್ತರಕ್ಕೆ ಮೇಕೆಗಳು ಹೋಗಲ್ಲ.
ಹ್ಞೂ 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 ಹೌದು.
ಅದರಿಂದ ಮೇಕೆಗಳು ಓಡಾಡೋ ಸರೌಂಡಿಂಗಲ್ಲಿ, ಜನಗಳು ಓಡಾಡೋ ಸರೌಂಡಿಂಗಲ್ಲಿ ಈಗ ಇದನ್ನು ಮೇಕೆಗಳು ಮೇಯಲ್ಲ,
ಹ್ಞೂ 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 ಹ್ಞೂ.
ಇದನ್ನು ತಿಂದು ನೋಡಿಲ್ಲ, ಇದ್ರ ಒಳಗಡೆ ಏನು ಸತ್ವಗುಣ ಇದೆ ಇಲ್ಲ ಇಲ್ಲ ತಿಂದು ನೋಡಿಲ್ಲ ನಾನು.
ಓಕೆ. ಟೇಸ್ಟ್ ಇರುತ್ತಾ ತಿಂದರೆ ಏನಾದರೂ? ಹಾಂ ಹಾಂ ಹಾಂ.
ಹಾಂ, ಗಿಲ್ಲಿ ಕೂಡ ಬಾಯಲ್ಲಿ ಹಾಕ್ಕೊಂಡಿಲ್ಲ.
ಓಕೆ.
ಈಗ ಎಷ್ಟೋ ಗಿಡಮೂಲಿಕೆಗಳು ತಿನ್ನೋದಿರ್ತೈತೆ, ತಿನ್ನೋದೇ ಇರೋದು ಇರ್ತೈತೆ.
ಹ್ಞೂ ಹ್ಞೂ ಹ್ಞೂ.
ಈಗ ಸುಟ್ಟೋದ್ರೂ ಕೂಡ ಅದರಲ್ಲಿ ಪ್ರಭಾವ ಹಂಗೆ ಇರ್ತಕ್ಕಂಥದ್ದು ಬಂಗಿ ಸೊಪ್ಪು ಅಂತ ಇದೆಯಲ್ವ, ಆ ಸುಟ್ಟರೆ ಅದು ನಿಶೆ ಬರ್ತದೆ ಮನುಷ್ಯನಿಗೆ.
ಬಂಗಿ ಸೊಪ್ಪು. ಹೌದು.
ಅದು ಮನುಷ್ಯ ಕಂಡುಕೊಳ್ಳೋ ಗಂಟ ಅದು ಅದ್ರ ಬಳಕೆ ಗೊತ್ತಾಗಲಿಲ್ಲ. ಹಂಗೇನೆ ಇದ್ರದ್ದು ನಾವು ತಿಂದು ನೋಡಿಲ್ಲ.
ಹ್ಞೂ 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 ಹ್ಞೂ
ಇದರಲ್ಲಿ ಏನಿದೆ, ನಮ್ಮ ಹಿರೀಕರು ಹೇಳ್ದಂಗೆ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿಗಳಿದ್ದಾಗ ಇದನ್ನು ಬಾಗಿಲಲ್ಲಿ ಕಟ್ಕೊಂಡ್ರೆ ನಮಗೆ ನೆಗೆಟಿವ್ ಎನರ್ಜಿಗಳೆಲ್ಲ ಹೋಗಿ ಇದ್ರದ್ದು ಏನು ಗಾಳಿ ಒಳಗೆ ಹೋಗ್ತದೋ ನಮಗೆ ಪಾಸಿಟಿವ್ ಎನರ್ಜಿ ಬರ್ತದೆ, ಮನೆ ಶುದ್ಧೀಕರಣ ಆಗ್ತದೆ, ದೋಷಗಳು ದೂರ.
ಹ್ಞೂ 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 ಹ್ಞೂ. ಸೊ ಬಾಗಿಲು ಬಾಗಿಲು ಹೊಸ್ತಲ ಮೇಲೆ ಕಟ್ಟೋದಿದು
ಬಾಗಿಲು ವಸ್ತು ಮೇ ಹೊಸಲ ಮೇಲೆ, ಹಾಂ ಹೊಸಲ ಮೇಲೆ ಕಟ್ಟಂಥದ್ದು.
ಕಟ್ಟಬೇಕು. ಹ್ಞೂ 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 ಹ್ಞೂ
ಇಲ್ಲಿ ಇದನ್ನು ಯಾವ ರೀತಿ ಸುಮಾರು ಸಮಸ್ಯೆಗಳಿಗೆ ನಾವು ಅದನ್ನು ಕಟ್ಕೊತೀವಿ.
ಹ್ಞೂ
ಇದನ್ನು ಈಗ ನಮ್ಮ ಕಣ್ಣು ಕಾಣಿಸೋಂಥ ಅನಾರೋಗ್ಯ ಸಮಸ್ಯೆಗಳಲ್ಲಿ ಒಂದು ಅನಾರೋಗ್ಯ ಸಮಸ್ಯೆ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈ ಸುಮಾರು ಜನಗಳಲ್ಲಿ ಇತ್ತೀಚೆಗೆ ನಾನು ನೋಡ್ತಿರ್ತಕ್ಕಂಥ ನನ್ನ ಅನುಭವದಲ್ಲಿ ಜ್ವರ ಬಂದರೆ ವಾಸಿ ಆಗ್ತಿದೆ, ಟ್ರೀಟ್ಮೆಂಟ್ಗೆ ಹೋದರೆ ವಾಸಿ ಆಗ್ತದೆ, ಸುಮಾರು ಕಾಯಿಲೆಗಳು ವಾಸಿ ಆಗ್ತಿದ್ದಾವೆ.
ಹ್ಞೂ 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 ಹ್ಞೂ
ಈ ಕಾಲುಗಳಲ್ಲಿ ನೋವು, ಕೀಲುಗಳಲ್ಲಿ ನೋವು, ಶರೀರದಲ್ಲಿ ಎಲ್ಲ ಮೂಳೆ ಮೂಳೆಗಳಲ್ಲಿ ನೋವು, ಆ ಜಾಗಗಳಲ್ಲಿ ಊದ್ಕೊಳ್ಳೋದು.
ಹ್ಞೂ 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 ಹ್ಞೂ
ಈ ಊದ್ಕೊಂಡು ಸೊಂಟ ನೋವಾಗಲಿ, ಮುಂಡಿ ನೋವಾಗಲಿ, ಪಾದಗಳಲ್ಲಿ ಬೆರಳು ಸ ಈ ಪ್ರತಿಯೊಂದು ಬೆರಳುಗಳಲ್ಲಿ ಕೂಡ ಜಾಯಿಂಟ್ಗಳಲ್ಲಿ ಕೂಡ ದಪ್ಪ ದಪ್ಪ ಆಗಿರ್ತವೆ.
ಹ್ಞೂ ಹ್ಞೂ. ಹೌದು. ಹ್ಞೂ
ಈ ಇದು ಯಾವ ಸಮಸ್ಯೆಯಿಂದ ಬರ್ತಿದೆ
ಹ್ಞೂ ಹ್ಞೂ
ಅಂತ ಸುಮಾರು ಈ ಟ್ರೀಟ್ಮೆಂಟ್ ತಗೊಂಡಿರೋರು ಬಂತು ಬರ್ತಿದ್ದಾರೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಈಗ ಮೊನ್ನೆ ಕೋಲಾರ ಕಡೆಯವರೊಬ್ಬರು ವಕೀಲರು, ಒಂದು ಹೆಣ್ಣುಮಗಳು, ಆಯಮ್ಮನಿಗೆ ಅವ್ರ ಮಗಳು, ಅವ್ರ ಮಗ, ಅವ್ರ ಗಂಡ ಮೂರು ಜನ ಹಿಡ್ಕೊಂಡು ಕರ್ಕೊಂಬಂದಿದ್ದು.
ಹ್ಞೂ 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 ಹ್ಞೂ
ಈಗ ಅವ್ರು ಬರೋ ಟೈಮ್ಗೆ ನಿಮ್ಮ ಮುಂದೆ ಕುತ್ಕೊಳ್ತಾರೆ, ಕುತ್ಕೊಳ್ತಾರೆ, ವಿಡಿಯೋ ಕೊಡ್ತಾರೆ ಅವರು.
ಹ್ಞೂ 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 ಓಕೆ.
ಅವ್ರಿಗೆ ಎಲ್ಲ ಜಾಯಿಂಟಲ್ಲಿ ಅಥವಾ ಕ ಪೂರ್ತಿ ಜಾಯಿಂಟ್ ಇಲ್ಲದೆ ಇರೋ ಜಾಗದಲ್ಲಿ ಕೂಡ ಊತ ಬಂದಿದೆ, ಶರೀರ ಪೂರ್ತಿ ಊತ ಬಂದಿದೆ, ಮುಖ ಸಮೇತ ಊತ ಬಂದಿದೆ.
ಹ್ಞೂ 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 ಹ್ಞೂ
ನಾನು ಹೇಳ್ತಿರೋದು ಜಾಯಿಂಟ್ಗಳಲ್ಲಿ ಊತ ಅಂತ ಬೇರೆ, ಆಯಾ ಆ ಹೆಣ್ಮಗಳಿಗೆ ಆಗಿರ್ತಕ್ಕಂಥ ಊದ್ಕೊಳ್ಳೋದು, ಶರೀರ ಪೂರ್ತಿ ಊದ್ಕೊಳ್ಳೋದು.
ಓಕೆ. ಮೈ ಕೈ ಊದ್ಕೊಳ್ಳೋದು. ಹ್ಞೂ ಸರಿ.
ಪಾದಗಳಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡಪ್ಪ ಆಗಲಿ ಅಂತ ನಾನು ಅಂದೆ.
ಹ್ಞೂ ಹ್ಞೂ
ಈಗ ಬಿ ಪಿ ಇರೋರಿಗೆ ಊದ್ಕೊಳ್ತೈತೆ ಸಮಸ್ಯೆ, ಆಮೇಲೆ ಕಿಡ್ನಿನಲ್ಲಿ ಏನಾದರೂ ಸಮಸ್ಯೆ ಇರೋ ಇರ್ತಕ್ಕಂಥವ್ರಿಗೆ ಊದ್ಕೊಳ್ತೈತೆ. ಈಗ ಡಾಕ್ಟ್ರ್ ಹತ್ರ ಹೋಗಿ ಕಾಲು ಕೈ ಊದ್ಕೊಂಡೈತೆ ಅಂದರೆ ಫಸ್ಟ್ ಬರೆಯೋದೇ ಕಿಡ್ನಿನಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ ಬರೀತಾರೆ.
ಹ್ಞೂ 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 ಚೆಕ್ ಮಾಡ್ತಾರೆ
ನಮ್ಮ ಅನುಭವ ಚೆಕ್ ಮಾಡ್ತಾರೆ. ಯಾಕಂದರೆ ನಮಗೆ ತೀರಾ ಹತ್ತಿರದವರು ಡಾಕ್ಟ್ರುಗಳಿರೋದ್ರಿಂದ ಸುಮಾರು ವಿಚಾರಗಳು ನಾವು ಅವ್ರ ಹತ್ರ ಮಾತಾಡ್ತೀವಿ.
ಹ್ಞೂ ಹ್ಞೂ
ನಮ್ಮ ಅವ್ರಿಗೆ ಬೇಕಾಗಿದ್ದು ನಮ್ಮ ಹತ್ರ, ನಮಗೆ ಬೇಕಾದ ವಿಚಾರಗಳು ತಿಳ್ಕೊತಾರೆ ಅವರು.
ಹ್ಞೂ ಹ್ಞೂ
ಹಂಗಾಗಿ ನಮ್ಮ ಅನುಭವದ ಪ್ರಕಾರವಾಗಿ ಕಿಡ್ನಿನಲ್ಲಿ ಏನೋ ಸಮಸ್ಯೆ ಇದ್ದರೆ ಕಾಲು ಊತ ಬರೋದು, ನೀರಿನ ಅಂಶ ಮೈ ಮೈಯಲ್ಲಿ ನೀರು ನೀರು ತುಂಬಿಕೊಳ್ಳೋದು ಈ ಥರ ಆಗತ್ತೆ.
ಹ್ಞೂ
ಈ ಪ್ರೆಸ್ ಮಾಡಿ ನೋಡಪ್ಪ, ನಿಮ್ಮ ತಾಯಿದು ಬೆರಳು ಇಡು ಹೆಬ್ಬೆರಳು ಪಾದದ ಮೇಲೆ ಅಂತ ಹೇಳಿದೆ. ಪಾದದ ಮೇಲೆ ಹೆಬ್ಬೆರಳು ಇಟ್ಟರು. ಅದು ಸುಮಾರು ಜನಕ್ಕೆ ಹಳ್ಳ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಹಳ್ಳ ಹಳ್ಳನೇ ಇರ್ತದೆ, ಅದು ಎದ್ದು ಬರೋದಿಲ್ಲ ಮಾಂಸ ಮೇಲಕ್ಕೆ, ಹಳ್ಳ ಹಳ್ಳ ಥರನೇ ಇರ್ತದೆ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಕಿಡ್ನಿನಲ್ಲಿ ಸಮಸ್ಯೆ ಇದೆ ಅಂತ ನಾವು ತಿಳ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾವುದೇ ಒಂದು ಊತ ಇದ್ದಾಗ ನಾವು ಪ್ರೆಸ್ ಮಾಡಿದಾಗ ಹಳ್ಳ ಬಿದ್ದರೆ ನಾವೇನೋ ಒಂದು ಸಮಾಧಾನ ತ ಇಂಥದ್ದೇ ಸಮಸ್ಯೆ ಅಂತ ನಾವು ನಿರ್ಧಾರ ನಿರ್ಧಾರ ಮಾಡ್ಬೋದು, ಕಂಡುಹಿಡ್ಕೋಬೋದು.
ಹ್ಞೂ ಕಂಡುಹಿಡ್ಕೊತೀರ. ಆಯಿತು. ಹ್ಞೂ
ಏನಿಲ್ಲ, ಶರೀರ ದಪ್ಪ ಐತೆ, ಪ್ರೆಸ್ ಮಾಡಿದ್ರೆ ಮತ್ತೆ ಹಂಗೆ ವಾಪಸ್ ಬರ್ತಿದೆ ಚೆಂಡು ಥರ.
ಹ್ಞೂ ಹ್ಞೂ ಹ್ಞೂ
ಮೈ ಮೈ ತುಂಬ ಭಾರ ಇದೆ. ಹಾಸ್ಪಿಟ್ಲ್ನಲ್ಲಿ ವಕೀಲರಾಗಿ ಅವರು ಹಾಸ್ಪಿಟ್ಲಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ದೇ ಇರ್ತಾರ, ಅವ್ರಿಗೇನು ಕಡಿಮೆನಾ, ಹೆಂಗೋ ಭಗವಂತ ಚೆನ್ನಾಗಿ ಇಟ್ಟಿರ್ತಾನೆ ವೃತ್ತಿ ಅಂತಂದು ಅವರೆಲ್ಲ ಟ್ರೀಟ್ಮೆಂಟ್ ತೊಗೊಂಡಾಯಿತು, ಏನು ಮಾಡಿದ್ರೂ ಜಗ್ಲಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿ ಅಲ್ಲಿದ್ದು ಇಲ್ಲಿದ್ದು ಆಮೇಲೆ ನೋಡಿಕೊಂಡು ನಮ್ಮ ಹತ್ರ ಬಂದಾದಮೇಲೆ
ಹ್ಞೂ
ಪರಿಶೀಲನೆ ಮಾಡಿ ಅದಕ್ಕೆ ಏನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಅಂತಂದೇಳಿ ನಾವು ನೋಡಿದಾಗ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ತುಂಬಿ ತುಳುಕ್ತಿದೆ, ಅದರಿಂದ ಬಂದಿದ್ದು ಸಮಸ್ಯೆ ಅಂತಂದು ಹೇಳಿದಾಗ ನನ್ನ ಮನ್ಸಿಗೆ ಬಂದಾಗ ಈ ಥರ ಅವ್ರಿಗೆ ಹೇಳಿದ್ರೆ ಅವ್ರ ಮನ್ಸಿಗೆ ಬರುತ್ತಾ ಇಲ್ವಾ, ಅವ್ರು ನಂಬುತ್ತಾರಾ ಇಲ್ವಾ, ಎಜುಕೇಟೆಡ್ಗಳವರು, ಅವ್ರಿಗೆ ಗೊತ್ತಿಲ್ಲದೆ ಇರೋ ಪ್ರಪಂಚ ಎಷ್ಟೋ ಇದೆ.
ಹ್ಞೂ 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 ಹ್ಞೂ
ಈ ಪ್ರಪಂಚವನ್ನು ನಾವು ಅವ್ರಿಗೆ ತಿಳ್ಸೋಕ್ಕಾಗತ್ತಾ, ಅವ್ರ ತಲೆಗೆ ಹೋಗ್ಸೋಕ್ಕಾಗತ್ತಾ? ಮನಸ್ಸಿಗೆ ಎಲ್ಲೇ ಏನೋ ಏನೋ ಅನ್ನಿಸ್ತು ನನಗೆ, ಸುಮ್ಮನೆ ಬಿಟ್ಟು ಕೈ ಬಿಡೋದು ಉತ್ತಮ
ಹ್ಞೂ
ಇವ್ರ ಮನ್ಸಿಗೆ ಬರೋದಿಲ್ಲ, ನಾವು ಹೇಳಿದ್ದು ಅವರು ಅರ್ಥ ಆಗೋದಿಲ್ಲ. ಅವ್ರಿಗೇನೋ ಔಷಧಿನೋ ಅದೋ ಇದೋ ಹೇಳಿದ್ರೆ ಅವರು ಮನ್ಸಿಗೆ ಸಮಾಧಾನ ತಗೊತಾರೆ, ಕೊಡಿ ಔಷಧಿ ತಿಂತೀವಿ ಅಂತಾರೆ. ಆದರೆ ಅವರು ತಿನ್ನದೇ ಇರೋ ಔಷಧಿ ಇಲ್ಲ, ಎಲ್ಲ ಔಷಧಿ ತಿಂದು ಬಂದಿದ್ದಾರೆ.
ಹ್ಞೂ
ಈಗ ಇಲ್ಲಿ ಹೇಳಿದ್ರೆ ಅದು ತಲೆಗೆ ಹೋಗಲ್ಲ. ಇದೇನೋ ನೆಗೆಟಿವ್ ಎನರ್ಜಿ ತುಂಬಿಕೊಂಡಿದೆ ಶರೀರದಲ್ಲಿ ಅಥವಾ ಮನೆಯಲ್ಲಿ, ಆ ನೆಗೆಟಿವ್ ಎನರ್ಜಿನ ಶುದ್ಧೀಕರಣ ಮಾಡಿದರೆ ಆಟೋಮೆಟಿಕ್ ನಿಮಗೆ ಕಾಯಿಲೆ ವಾಸಿ ಆಗುತ್ತೆ ಅಂತ ನಾವು ಹೇಳಬೇಕು.
ಹೇಳಿದ್ರಾ?
ಹೇಳಿದ್ರೆ ಅವ್ರ ತಲೆಗೆ ಹಚ್ಕೊಂಡಲ್ಲ ಅಂತ ಅನ್ನಿಸ್ತಿದೆ ನಮ್ಮ ಮನಸ್ಸಲ್ಲಿ.
ಹೇಳ ಹೇಳಿದ್ರಾ?
ಹೇಳಿದೆ ಲಾಸ್ಟಿಗೆ
ಓಕೆ, ಏನಾಯಿತು?
ಲಾಸ್ಟಿಗೆ ಹೇಳಿದಾಗ ಅವರು ಆ ಹಿಂಸೆನ ತಾಳಲಾರ್ದೆ ಒಪ್ಕೋಬೇಕಾಯಿತು.
ಹ್ಞೂ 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 ಹ್ಞೂ
ಏನು ಒಪ್ಕೊಂಡ್ರು? ನೀವು ಏನು ಮಾಡ್ತೀರೋ ಅದು ಏನು ದೋಷನೋ ನಮ್ಗೆ ಸಮಾಧಾನ ಇಲ್ಲ, ಅಲ್ಲ ನಮ್ಗೆ ಸಂಬಂಧ ಇಲ್ಲ, ಅದೇನು ದೋಷ ಏನೋ ಇರಲಿ, ಏನು ತೊಂದರೆನೋ ಇರಲಿ, ನಾವು ನಿಮ್ಮ ಹತ್ರ ನಂಬಿ ಬಂದಿದ್ದೀವಿ.
ಹ್ಞೂ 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 ಹ್ಞೂ
ನೀವು ಏನು ಟ್ರೀಟ್ಮೆಂಟ್ ಮಾಡಬೇಕಂತ ಅನಿಸುತ್ತೋ ನಿಮ್ಮ ಅನಿಸಿಕೆ ಪ್ರಕಾರ, ನಿಮ್ಮ ಶಾಸ್ತ್ರದ ಪ್ರಕಾರ, ನಿಮ್ಮ ಪ್ರಶ್ನೆ ರೀತಿ ಪ್ರಕಾರ ಅದನ್ನು ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ
ನಮಗೆ ಬೇರೆ ದಾರಿ ಇಲ್ಲ.
ಓಕೆ.
ನಾವೆಲ್ಲ ಔಷಧಿಗಳಾಯಿತು, ಎಲ್ಲ ಮಾಡಿದ್ದಾಯಿತು, ಎಲ್ಲ ವಿದ್ಯೆಗಳು ಮುಗೀತು, ಕೊನೆಗೆ ನಿಮ್ಮ ಹತ್ರ ಬಂದಿದ್ದೀವಿ ನಂಬಿ, ನೀವು ಅದೇನು ಮಾಡ್ತೀರೋ ಮಾಡಿ, ನಮಗೆ ವಾಸಿ ಮಾಡಿಕೊಡಿ.
ಹ್ಞೂ ಹ್ಞೂ ಓಕೆ, ನೆಕ್ಸ್ಟ್ ಏನು ಮಾಡಿದ್ರಿ ಆಮೇಲೆ ನೀವು ಅವ್ರಿಗೆ?
ಹಾಂ, ಅಲ್ಲಿಂದ ಆಚೆ
ಹ್ಞೂ
ಏನು ಮಾತಾ ಓಡಾಡೋಕ್ಕಾಗ್ತಿಲ್ಲ, ಏನು ಓಡಾಡೋಕ್ಕಾಗ್ತಿಲ್ಲ, ಸುಮಾರು ಸುಸ್ತು, ಕುತ್ಕೊಳ್ಳೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ.
ಹ್ಞೂ
ಹಿಡ್ಕೊಂಡು ಬಂದು ಆ ಚೇರ್ ಮೇಲೆ ಕೂರಿಸಿದ್ರು, ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಆ ದಿವಾನ ಹಾಕಿದ್ವಿ, ದಿವಾನ ಮೇಲೆ ಮಲ್ಕೊಂಡ್ರು.
ಹ್ಞೂ
ಎಲ್ಲ ಚೆಕ್ ಮಾಡಿ ಎಲ್ಲ ಮಾಡಿ ಇದು ಮಾಡಿ ಟ್ರೀಟ್ಮೆಂಟು ಸ್ಟಾರ್ಟ್ ಮಾಡಿದೆ.
ಹ್ಞೂ ಏನಾಗಿತ್ತು ಅದು ನಿಮ್ಮ ಪ್ರಕಾರ?
ಅದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ನನ್ನ ಪ್ರಶ್ನೆ ಉದ್ಭವ ಆಗಿದ್ದು ದಾಟ ದೋಷ.
ಹ್ಞೂ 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 ಎಲ್ಲೋ ದಾಟಿದ್ದಾರೆ ಇವ್ರಿಗೆ ಗೊತ್ತಿಲ್ದಿರಾ?
ಅದು ಮಾ ಹಾಂ ಮಾಟ ದೋಷಕ್ಕೆ ಸಂಬಂಧಪಟ್ಟಿದ್ದೇ ದಾಟ ದೋಷ.
ಹ್ಞೂ
ದಾಟ ದೋಷ ದಾಟ ದೋಷ ಅಂತ ಯಾವಾಗ ಬಂತೋ ಆವಾಗ ನಾನು ಮನ್ಸಿಗೆ ತಗೊಂಡು ಆಯಿತು ನಾನು ರೆಡಿ ಮಾಡ್ತೀನಿ ಅಂಥೇಳಿ ಮಾತು ಕೊಟ್ಟೆ.
ಹ್ಞೂ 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 ಹ್ಞೂ
ಯಾಕಂದರೆ ಅನುಭವಕ್ಕೆ ಬಂತು. ಹಿಂದು ಮುಂದೆ ಅಂಥವು ಎಷ್ಟೋ ನೋಡಿ ನಮ್ಮ ಅನುಭವಕ್ಕೆ ಬಂದು ಪ್ರಶ್ನೆಯಲ್ಲಿ ನಮಗೆ ಗೊತ್ತಾದಾಗ ಒಂದು ಹುಮ್ಮಸ್ಸು, ಒಂದು ಹೊಸ ನಮಗೆ ಆಸೆ ಉತ್ಪತ್ತಿ ಆಗ್ತದೆ. ಒಬ್ಬ ವ್ಯಕ್ತಿಗೆ ವಾಸಿ ಮಾಡಿದ್ರೆ ನಮ್ಗೆ ಎಷ್ಟೋ ಒಂದು ಆನಂದ.
ಹ್ಞೂ
ಸರಿ ಅಂತಂದೇಳಿ ಒಪ್ಕೊಂಡ್ರು. ಅದಕ್ಕೇನು ಬೇಕೋ ನಾನು ಶಾಂತ ಶಾಂತ ಪೂಜೆ ಆಗ್ಬೋದು, ದೃಷ್ಟಿ ಪೂಜೆ ಆಗ್ಬೋದು, ತಡೆ ಹೊಡಿಯೋಂಥದ್ದಾಗ್ಬೋದು, ಇನ್ನೊಂದು ಮತ್ತೊಂದು ಯಾವುದೇ ಆಗಲಿ ಅದಕ್ಕೆ ಸಂಬಂಧಪಟ್ಟಂಥ ಟ್ರೀಟ್ಮೆಂಟ್ ನಾನು
ಯಾವ ಪರಿಹಾರ ಮಾಡಿದ್ರಿ? ಹ್ಞೂ, ಏನು ಪರಿಹಾರ ಕೊಟ್ರಿ ಅವ್ರಿಗೆ?
ಪರಿಹಾರನಾ? ಹಾಂ, ಈಗ ನಾನು ಈ ಶರೀರದಲ್ಲಿ ನೆಗೆಟಿವ್ ಎನರ್ಜಿ ಇದ್ದಾಗ ಮೊಟ್ಟೆ ತಂತು ಪ್ರಯೋಗ ಅಂತ ನಾನು ತೋರಿಸಿದ್ದೀನಿ ನಿಮ್ಮಲ್ಲಿ, ಒಂದು ವಿಡಿಯೋನಲ್ಲಿ ತೋರಿಸಿದ್ದೀನಿ.
ಹ್ಞೂ ಹ್ಮ್ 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 ಹ್ಮ್
ಮೊಟ್ಟೆ ಮೇಲೆ ನಿಲ್ಲಿಸಿ ಅದನ್ನು ಇಳಿಸಂಥದ್ದು.
ಹ್ಮ್ ಹೌದು ಹೌದು ಹೌದು.
ಅದು ಮಂತ್ರದ ಭಾಗದಲ್ಲಿ ಬರ್ತದೆ. ಯಂತ್ರದ ಭಾಗ, ತಂತ್ರದ ಭಾಗ, ಮಂತ್ರ ಭಾಗ.
ಹ್ಮ್
ಯಂತ್ರ ಮಂತ್ರ ತಂತ್ರ ಭಾಗದಲ್ಲಿ ಒಂದು ಭಾಗ, ಮಂತ್ರದ ಭಾಗದಲ್ಲಿ ಇಳಿಸಂಥ ರೀತಿಯಲ್ಲಿ ನಾನು ಆ ಪೂಜೆನ ಇಟ್ಟೆ.
ಹ್ಮ್ ಹ್ಮ್
ಪೂಜೆನ ಇಟ್ಟು ನಿಂಬೆಕಾಯಿಗಳನ್ನೆಲ್ಲ ಅದನ್ನು ಮಾಡೋ ರೀತಿಯಲ್ಲೆಲ್ಲ ನಿಂಬೆಕಾಯಿಗಳನ್ನ ಮಂತ್ರಿಸಿ ಅದನ್ನು ಇಳಿ ತೆಗೆದು ಅದನ್ನು ಕಟ್ಟು ಮಾಡಿ ಕಟ್ಟು ಪ್ರಯೋಗಕ್ಕೆ ಅದನ್ನು ಇದು ಇದು ಮಾಡಿಬಿಟ್ಟು ಮಾಡಿದ್ರು.
ಹ್ಮ್ ಹ್ಮ್
ಮಾಡಿ ಒಂದು ಮುಕ್ಕಾಲು ಅವರು ಅಥವಾ ಒಂದು ಅವರು ಟೈಮ್ ಪಾಸ್ ಮಾಡಿದ್ರು.
ಹ್ಮ್
ಮಾಡೋಷ್ಟೊತ್ತಿಗೆ ಅದೆಷ್ಟು ಪರ್ಸೆಂಟ್ ಇಳಿದಿತ್ತು ನೋವು ಅಂದರೆ, ಆಯಮ್ಮನೇ ಎದ್ದು ಆಚೆ ಹೋಗಿ ಬರಬೇಕು ಅಂದ್ರೆ ರೆಸ್ಟ್ ರೂಮ್ಗೆ
ಹ್ಮ್ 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 ಹ್ಮ್
ಯೂರಿನ್ ಪಾಸ್ ಮಾಡಬೇಕಾಗ್ತಿದೆ ನನಗೆ, ಹೋಗಿ ಬರಬೇಕು ಅಂದ್ರೆ ನೋಡಮ್ಮ ಅಲ್ಲೈತೆ.
ಹ್ಮ್
ನಿಧಾನ ಎದ್ದು ನಿಂತ್ಕೊಂಡವರು ಕಾಲ ಮೇಲೆ ತೂಕ ಬಿಟ್ಟು ನೋಡಿದ್ರು.
ಹ್ಮ್. ಹ್ಮ್
ಒಂದ್ ಎರಡು ಹೆಜ್ಜೆ ಇಟ್ಟು ನೋಡಿದ್ರು, ಇನ್ನೊಂದೆರಡು ಹೆಜ್ಜೆ ಇಟ್ಟು ನೋಡಿದ್ರು.
ಹ್ಮ್ ಹ್ಮ್.
ನಾನೇ ಹೋಗಿ ಬರ್ತೀನಿ, ನೀವ್ಯಾರು ಸಪೋರ್ಟ್ ಬರಬೇಡ್ರಿ ಅಂದ್ರು.
ಹ್ಮ್
ಆಯಮ್ಮನೆ ಆರಾಮಾಗಿ ಹೋಗಿದ್ದೆ ಬಂತು.
ಹ್ಮ್ ಹ್ಮ್
ಬಂದಾದ್ಮೇಲೆ ಹೇಳ್ತು, ನನಗೆ ವಾಸಿ ಆಗೋಯ್ತು ಅನ್ನೋ ಮನಸ್ಥಿತಿನಲ್ಲಿ ನಾನು ಬಂದಿದ್ದೀನಿ, ಇಷ್ಟು ನನಗೆ ರಿಲೀಫ್ ಆಗಿದೆ ಅಂದರೆ ನನಗೆ ಹೋಗುತ್ತೆ ಅಂತ.
ಹ್ಮ್ ಹ್ಮ್
ಆಮೇಲೆ ಕರೆಕ್ಟಾಗಿ ಆರನೇ ದಿವಸ ನಾನು ಫೋನ್ ಮಾಡಿದೆ.
ಹ್ಮ್ ಹ್ಮ್
ಆರನೇ ದಿವಸ ಫೋನ್ ಮಾಡಿದ್ರೆ ನಿಮಗೆ ಎಷ್ಟು ರಿಸಲ್ಟ್ ಇದೆ ಅಂತ ಕೇಳಿದೆ.
ಹ್ಮ್ ಹ್ಮ್
ಹತ್ತು ಪರ್ ನೂರಕ್ಕೆ ಹತ್ತು ಪರ್ಸೆಂಟಾ, ಇಪ್ಪತ್ತು ಪರ್ಸೆಂಟಾ, ಮೂವತ್ತು ಪರ್ಸೆಂಟಾ, ಎಷ್ಟು ಪರ್ಸೆಂಟ್ ಅಂತ ಕೇಳಿದೆ.
ಹ್ಮ್
ಎಪ್ಪತ್ತು ಪರ್ಸೆಂಟ್ ರಿಸಲ್ಟಲ್ಲಿ ಇದ್ದೀವಿ.
ಸೂಪರ್. ಸೊ ಇದು ಆಸ್ಪತ್ರೆ ಕಾಯಿಲೆ ಅಲ್ಲ ಅನ್ನೋದು ಕ್ಲಿಯರ್ ಆಯ್ತು.
ಅಲ್ಲ ಅನ್ನೋದು ಕ್ಲಿಯರ್ ಆಯಿತು.
ಓಕೆ. ಹ್ಮ್
ಇದಕ್ಕೆ ಸಂಬಂಧಪಟ್ಟು ನಾನು ಟ್ರೀಟ್ಮೆಂಟ್ ಮಾಡಿದಾಗ
ಹ್ಮ್
ಆರು ದಿನಕ್ಕೆ ಎಪ್ಪತ್ತು ಪರ್ಸೆಂಟ್ ರಿಸಲ್ಟ್ ಅವರು ಫೋನ್ ಮೂಲಕ ತಿಳಿಸಿದ್ರು.
ಹ್ಮ್ ಹ್ಮ್ ಸೂಪರ್.
ಈಗ ನಾನು ಅವ್ರನ್ನ ಫೋನಲ್ಲಿ ಮಾತಾಡ್ಸೋದಕ್ಕಿಂತ ರುಚಿ ಇರೋದಿಲ್ಲ, ಡೈರೆಕ್ಟ್ ಅವ್ರನ್ನ ಫ್ಯಾಮಿಲಿ ಸಮೇತ ಕರೆಸಿ
ಹ್ಮ್. ಹ್ಮ್ ನೆಕ್ಸ್ಟ್ ಮಾತಾಡ್ಸೋಣ,
ನೆಕ್ಸ್ಟ್ ನಿಮಗೆ ತಿಳಿಸೋಣ, ಅವ್ರ ಜೊತೆ ಮಾತಾಡೋಣ ಅಂತಂದು ಹೇಳ್ಬಿಟ್ಟು ಪೆಂಡಿಂಗ್ ಇಟ್ಕೊಂಡಿದ್ದೀನಿ.
Super super.
ಅಂತ ಅಗಾಧವಾದ ಸಮಸ್ಯೆ, ಮೈ ಪೂರ್ತಿ ಊದ್ಕೊಂಡಿದ್ದಂಥದ್ದು ನೋಡಿದ್ರೆ ಭಯ ಆಗ್ತಿರ್ತಕ್ಕಂಥದ್ದು, ಭಯಂಕರವಾದ ಸಮಸ್ಯೆ ಇತ್ತು, ನರಳಾಡ್ತಿದ್ರು.
ಹ್ಮ್
ಅಷ್ಟು ರಿಸಲ್ಟು ಬಂತು.
ಹ್ಮ್
ಅಂತ ಮಿತಿ ಮೀರಿ ಇದ್ದಾಗ ಇಂಥವನು ಕಟ್ಟಿದ್ರು ಯಾವುದೇ ಒಂದು ರೋಗ ಸಮಸ್ಯೆ ಆಗಲಿ, ಒಂದು ಗಿಡ ನೀರಿಲ್ಲದೆ ಒಣಗಂತ ಜಾತಿ ಗಿಡಗಳಿದ್ದಾವೆ.
ಹ್ಮ್ ಹ್ಮ್ ಹೌದು.
ಅಂತ ಗಿಡಗಳಿಗೆ ನಾವು ನೀರು ಹಾಕಲಿಲ್ಲ ಅಂದ್ರೆ ಒಂದು ಅರ್ಧಂಬರ್ಧ ಬಾಡ್ದಾಗ ನೀರು ಹಾಕಿದ್ರೆ ಮತ್ತೆ ಹೊಸ ಗಿಡ ಆಗುತ್ತೆ.
ಚಿಗುರಿಗೆ
ಪೂರ್ತಿ ಒಣಗೋಗ್ಬಿಟ್ರೆ ನೀರು ಹಾಕಿದ್ರೆ ವೇಸ್ಟ್, ಅದು ಇದಾಗೋಗಿರ್ತದೆ.
ವೇಸ್ಟ್, ಒಣಗೋಗುತ್ತೆ.
ಹಂಗೇನೆ ಹಂಗೇನೆ ಕಾಯಿಲೆನೂ ಅಷ್ಟೇ, ಒಂದು ಸ್ಟೇಜಲ್ಲಿ ಇದ್ದಾಗ ಅದನ್ನ ವಾಸಿ ಮಾಡ್ಕೊಂಡ್ಬಿಡ್ಬೋದು.
ಸರಿ ಮಾಡ್ಕೋಬೇಕು. ಹೌದು.
ಹಾಸ್ಪಿಟಲ್ ಕಾಯಿಲೆ ಆಗಿರ್ಬೋದು, ಅಲ್ಲಿನೂ ಒಂದು ಮಿತಿ ಮೀರಿ ಹೋಗಿದ್ರೆ ಅವರು ಪಾಪ ಏನು ಮಾಡೋಕ್ಕಾಗೋದಿಲ್ಲ.
ಹ್ಮ್
ಎಲ್ಲಿ ಹೋದ್ರೂ ಅಷ್ಟೇ ಅದರ ಪರಿಸ್ಥಿತಿ. ಮಿತಿ ಮೀರಿ ಹೋಗಿರಬಾರ್ದು. ಒಂದು ಸ್ಟೇಜಲ್ಲಿ ಎಚ್ಚರಿಕೆ ಪಟ್ಟು ಅದನ್ನ ಆ ಸ್ಟೇಜ್ಗೆ ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿ ಹೊಸ ಚೈತನ್ಯ, ಹೊಸ ಜೀವನ. ಈಗ ಹಿಂಗೆ ಇಲ್ಲಿ ಈ ಕೈ ಕಾಲು ಊದ್ಕೊಂಡಿದ್ದು ಒಂದು, ಇನ್ನೊಂದು ಒಂದು, ಮತ್ತೊಂದು ಒಂದು ಈ ಥರ ಸಮಸ್ಯೆ ಇದ್ದಾಗ ಅದನ್ನು ಅವ್ರ ಗಮನಕ್ಕೆ ಬರ್ದೇನೆ ಸುಮ್ಮನೆ ಇದ್ದೋದಾಗ ಹಾಸ್ಪಿಟ್ಲು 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 ನಾನು ಕೂಡ ಔಷಧಿಗಳೆಲ್ಲನೂ ರೆಮಿಡಿಗಳು ಕೊಡಬೇಕು ಅಂತಿದ್ದೀನಿ. ಯಾಕಂದರೆ ಅದೇ ಥರ ಸಮಸ್ಯೆ ಹಾಸ್ಪಿಟ್ಲ್ನಲ್ಲಿ ಇರ್ತಕ್ಕಂಥ ಚಿಕಿತ್ಸೆಗೆ ಬಗ್ದೇನೆ ನಮ್ಮಲ್ಲಿ ಕೆಲವು ತಂತ್ರವಿದ್ಯೆಗಳು ಬೇರೆ ಇದ್ದಾವೆ, ಔಷಧಿಗಳಿದ್ದಾವೆ. ಕೆಲವ್ರು ಏನು ಮಾಡ್ತಾರೆ, ಹಾಸ್ಪಿಟ್ಲಲ್ಲಿ ಮೆಡಿಸಿನ್ ಕೊಟ್ಟರೆ ತಿನ್ನೋದಿಲ್ಲ, ಸುಮ್ಮನೆ ಆ ಕಡೆ ಇಟ್ಬಿಡ್ತಾರೆ. ಅದೇನೋ ಅವ್ರ ಮನಸ್ಥಿತಿ, ಮಾತ್ರೆ ತಿನ್ನಲ್ಲ, ತಂದು ಮಾತ್ರೆಗಳೆಲ್ಲ ಅಲ್ಲೇ ಬಿದ್ದಿರ್ತವೆ, ನೋವು ನೋವು ಅಂತ ಒದ್ದಾಡ್ತಿರ್ತಾರೆ. ಅಂಥವ್ರಿಗೆ ಆ ಥರ ಊದ್ಕೊಂಡಿರೋರಿಗೆ, ಕೀಲುಗಳಲ್ಲಿ ಕಾಲುಗಳಲ್ಲಿ ನೋವು ಬಾಧೆ ಈ ಥರ ಇರೋರಿಗೆ ನಾನು ಅವರು ಒಂದು ವೇಳೆ ಸಿಂಪಲ್ ಆಗಿದೆ ದೋಷ ಅಂದಾಗ ಅವರೇ ರೆಡಿ ಮಾಡ್ಕೊಳ್ಳೋಂಥದ್ದು ಒಂದು ರೆಮಿಡಿ ಹೇಳ್ತೀನಿ. ಈ ಥರ ಸಮಸ್ಯೆ ಇದ್ದಾಗ ಈ ರೆಮಿಡಿ ಎಲ್ಲ ರೀತಿಯಲ್ಲಿ ಶರೀರ ಬಾತ್ಕೊಂಡಿರಲಿ, ನೋವಿರಲಿ, ಚಳುಕಿರಲಿ, ಯಾವುದೇ ಒಂದು ತೊಂದರೆನಲ್ಲಿರಲಿ, ಒಂದು ಸ್ಟೇಜಲ್ಲಿದ್ದಾಗ ಅವರೇ ಮಾಡ್ಕೊಳ್ಳೋಂಥದ್ದು ಅತಿ ಬಲಿಷ್ಠವಾದಂಥದ್ದು, ಅತಿ ಪವಿತ್ರವಾದಂಥದ್ದು ಒಂದು ಗಿಡಮೂಲಿಕೆ ತೋರಿಸ್ತೀನಿ.
ಓಕೆ
ಇದು ಅವ್ರಿಗೆ ಸಿಕ್ಕರೆ ಇದನ್ನು ಸಂಪಾದನೆ ಮಾಡಿ ಮನೆ ಬಾಗಿಲು ಕಟ್ಟಲಿ. ರೋಗ ಇರೋರೇ ಕಟ್ಟಬೇಕಂತೇನಿಲ್ಲ, ರೋಗ ಇಲ್ಲದೆ ಇರೋರು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇದರಲ್ಲೂ ಸಿಗ್ತದೆ. ಇದು ಸಿಕ್ಕರೆ ತಗೊಂಡೋಗಿ ಕಟ್ಟಲಿ ಮನೆಯಲ್ಲಿ, ಒಳ್ಳೆಯದೇ. ಇದನ್ನು ಹೊರತುಪಡಿಸಿದ್ರೆ ಈಗ ಇನ್ನೊಂದು ಈ ನೋವುಗಳು, ವಿಪರೀತ ನೋವುಗಳಿದೆ, ನಾವು ಓಡಾಡಬೇಕು ಆಗ್ತಿಲ್ಲ, ನಮಗೆ ಸಮಸ್ಯೆ ಇದೆ ಅನ್ನೋರ್ಗೆ ಏನು ಮಾಡಬೇಕು, ಈ ಹೊಟ್ಟೆ ತಿನ್ನಂಥದ್ದು ಇದೆ ಅದರಲ್ಲಿ, ಹಚ್ಕೊಳ್ಳೋಂಥದ್ದು ಇದೆ, ಎರಡೂ ಹೇಳ್ತೀನಿ.
ಹೇಳಿ.
ಅಶ್ವಗಂಧ ಅನ್ನಂಥ ಗಿಡಮೂಲಿಕೆ ತಗೊಂಡ್ರೆ, ಅಶ್ವಗಂಧ ಗಿಡಮೂಲಿಕೆನ ಹಳೆ ಕಾಲದಲ್ಲಿ ರೈತರು ಈ ಎತ್ತಿನ ಗಾಡಿಗಳು ಅಥವಾ ಎತ್ತಿನ ನೇಗಿಲುಗಳಲ್ಲಿ ಉಳ್ತಾ ಇದ್ದಂಥ ಸಂದರ್ಭದಲ್ಲಿ ರಾತ್ರಿ ಅಕಸ್ಮಾತಾಗಿ ಹೆಗಲು ಏನಾದರೂ ಊದ್ಕೊಂಡಿದ್ದಾಗ ಬೆಳಿಗ್ಗೆಗೆ ನೇಗಿಲು ಕಟ್ಟಕ್ಕಾಗಲ್ಲ, ಬಂಡಿ ಕಟ್ಟಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ರಾತ್ರಿ ನೋಡಿ ಆ ಸೊಪ್ಪನ್ನ ಹರಿದು ಹೆಗಲು ಪಟ್ಟಾಕಿದ್ರೆ ಒಂದು ರಾತ್ರಿನಲ್ಲೇನೆ ಬೆಳಿಗ್ಗೆಗೆ ಅದಕ್ಕೆ ಕತ್ತು ನೋವೆಲ್ಲ ಹೋಗಿ ಮಾಮೂಲಿ ಆ ಪಕ್ಕದಲ್ಲಿರೋ ಹಸು ಥರನೇ ಇದು ಎಳಿತಿತ್ತು. ನೋವಿದ್ದಾಗ ನೇಗಿಲು ಎಳಿಯಲ್ಲ, ಅದು ಬಿದ್ಕೊಂಡ್ಬಿಡ್ತೈತಿ, ಇನ್ನೇನೋ ಒಂದು ಇದು ಮಾಡ್ತೈತಿ. ಒಂದು ರಾತ್ರಿನಲ್ಲೇ ನೋವು ಕಡಿಮೆ ಆಗುವಂತ ಗಿಡಮೂಲಿಕೆ ಅದು ತುಂಬಾ ಶಕ್ತಿಯುತವಾದ ಗಿಡಮೂಲಿಕೆ. ಆ ಸೊಪ್ಪನ್ನು ಹರಿದು ಕಟ್ತಿದ್ರು.
ಇದ್ರಕ್ಕೊಂದು ಕತೆ ಒಂದಿದೆ, ಗಾದೆ. ಆ ಗಿಡಕ್ಕೆ, ಅಶ್ವಗಂಧ ಗಿಡಕ್ಕೆ ದೇವರು ಹಳ್ಳಿಗಾಡುಗಳಲ್ಲಿ ಅದಕ್ಕೊಂದು ಕತೆ ಸೃಷ್ಟಿ ಮಾಡಿರ್ತಾರೆ. ಎಲ್ಲಿ ಅದರ ಮಹತ್ವ ಜನಕ್ಕೆ ಗೊತ್ತಾಗಬೇಕು ಅನ್ನೋಂಥ ರೀತಿಯಲ್ಲಿ ಕತೆ ಸೃಷ್ಟಿ ಮಾಡಿರ್ತಾರೆ ಅಂದ್ಕೊಳ್ಳೋಣ. ಈ ಹಿರೇಮದ್ನ ಗಿಡದ ಸೊಪ್ಪು ದೇವ್ರ ಹತ್ರ ಹೋಯ್ತಂತೆ, ಏನು ಹಂದಿ ಹೋಯ್ತಂತೆ ದೇವ್ರ ಹತ್ರಕ್ಕೆ. ನಮ್ಮ ಮನೆಯಲ್ಲಿ ನನ್ನ ಫ್ರೆಂಡ್ ಹಸ ಮಲಗ್ಬಿಟ್ಟೈತೆ, ಅದಕ್ಕೇನೋ ಕತ್ತಲ್ಲಿ ನೋವು ನರ ಹಿಡ್ಕೊಂಡ್ಬಿಟ್ಟೈತೆ, ವ್ಯವಸಾಯ ಮಾಡೋಕ್ಕಾಗಲ್ಲ. ಆ ವ್ಯವಸಾಯಗಾರನು ಅದನ್ನು ಹೊಡೆದು ಹೊಡೆದು ಸಾಯಿಸ್ತಿದ್ದಾನೆ. ಆ ಬಾಧೆ ನೋಡ್ಲಾರ್ದೆ ನಾನು ನಿಮ್ಮ ಹತ್ರ ಬಂದಿದ್ದೀನಿ ಸ್ವಾಮಿ ಅಂತೇಳಿ ದೇವ್ರ ಹತ್ರ ಹೋಯ್ತಂತೆ. ಆ ದೇವರು ಆ ಅಶ್ವಗಂಧ ಸೊಪ್ಪನ್ನ ಹಿಂಗೆ ತೋರಿಸಿ ನೋಡಿ, ಈ ಥರ ಗಿಡ ಈ ಥರ ಕೆಲಸ ಮಾಡುತ್ತೆ, ತಗೊಂಡೋಗಿ ಅದಕ್ಕೆ ಕೊಡು, ಅದು ಕತ್ತು ಹಚ್ಚು, ಅದು ಒಂದು ರಾಜ್ಯದಲ್ಲಿ ವಾಸಿ ಆಗುತ್ತೆ, ಮತ್ತೆ ರೈತನಿಗೆ ಕೆಲಸ ದುಡಿದು ಕೊಡ್ತದೆ ಅಂತೇಳಿ, ಅಷ್ಟು ಗಟ್ಟಿನ ಇದು, ಅಷ್ಟು ಕೆಲಸ ಮಾಡುತ್ತಾ ಇದು ಅಂತೇಳಿ ಪ್ರಶ್ನೆ ಮಾಡಿದಾಗ, ಹೌದು ಇದು ಅಷ್ಟು ಶಕ್ತಿಯುತವಾದ್ದು, ಹೋಗು ತಗೊಂಡೋಗಿ ಕೊಡೋಗು ನಿನ್ನ ಫ್ರೆಂಡಿಗೆ ಅಂತೇಳಿ ಹಂದಿ ಕೈಲಿ ಕೊಡ್ತಂತೆ. ಅವಾಗ ಹಂದಿ ಕೈಗಳಿತ್ತೇನೋ ನಮಗೆ ಗೊತ್ತಿಲ್ಲ ಕತೆ, ಹಿರೀಕರ ಕತೆ. ಆ ಹಂದಿ ತಗೊಂಡು ಬಂದು ಚೆನ್ನಾಗಿ ಇದು ಮಾಡಿದ್ದೆ, ಮೂತಿಗೆ ಒರ್ಸ್ಕೊಂತಂತೆ.
ಅದ್ರ ಮೂತಿಗ,
ಹಂದಿ ಮೂತಿಗೆ, ಹಂದಿ ಮೂತಿಗೆ ಯಾವಾಗ ಒರ್ಸ್ಕೊಂತ ಹಿರೀಕರು ಹೇಳೋದು, ಇದು ವರ್ಣನೆ ಮಾಡಿ ಹೇಳೋಂಥ ಕತೆ ಅಂದ್ಕೊಳ್ಳೋಣ. ಹಂದಿ ಮೂತಿಗೆ ಒರ್ಸ್ಕೊಂತಂತೆ, ಮಿಕ್ಕಿದ್ದು ಅಲ್ಪ ಸ್ವಲ್ಪ ತಗೊಂಡೋಗಿ ಹಸು ಇದು ಕುಂಚ್ತಂತೆ. ಅದಕ್ಕೆ ಹಂದಿ ಮೂತಿ ನೋಡು, ಎಷ್ಟೇ ಗಟ್ಟಿ ಇರಲಿ ಮೂತಿನಲ್ಲಿ ಹಿಂಗೆ ಭೂಮಿನ ಕೆರೆದು ಒಳಗಡೆ ಇರೋ ಗಡ್ಡೆ ಇರ್ತದೆ.
ಹೌದೌದು,
ಅಷ್ಟು ಒಳಗಡೆ ಎಷ್ಟೇ ಒಳಗಡೆ ಇರಲಿ ಹಂಗೆ ಕೆರಿತದೆ ಮೂತಿನಲ್ಲಿ. ಅಷ್ಟು ಶಕ್ತಿಯುತವಾಗಿ ಅದ್ರ ಮೂತಿ ಇದೆ ಅಂದ್ರೆ ಈ ಸೊಪ್ಪಿನ ಪ್ರಭಾವ ಅಂದ್ರೆ ಹಂದಿ
ಅಂದ್ರೆ ಆ ಸೊಪ್ಪಿನ ಶಕ್ತಿನ ವರ್ಣನೆ ಈ ತರ ಹ್ಮ್ ಓಕೆ.
ವರ್ಣನೆ. ಈ ತರ ವರ್ಣನೆ ಮಾಡಿ ಜನಗಳಿಗೆ ಈಗ ಗೊತ್ತಾಗ್ಬೇಕಲ್ಲ. ಈಗ ನಮ್ಮ ಅಪ್ಪ ನನಗೆ ಆ ತರ ವರ್ಣನೆ ಮಾಡಿ ಹೇಳಿದ್ರೇನೆ ನನಗೆ ಅದ್ರ ಮಹತ್ವ ಗೊತ್ತಾಗುತ್ತೆ.
ಹೌದು. ಹ್ಮ್ ಸೊ ಈ ನೆಕ್ಸ್ಟ್ ಈಗ ಈ ಸೊಪ್ಪನ್ನ ಯಾವ ರೀತಿ ಬಳಸ್ಕೋಬೇಕು ನಮ್ಮ
ಈ ಸೊಪ್ಪನ್ನ ಈ ಕೈ ಕಾಲು ನೋವಿರೋರು, ಮೂಳೆ ನೋವಿರೋರು, ಮೂಳೆ ಕ್ರಾಕ್ ಬಂದಿರೋರು, ಹಳೆ ನೋವಿರೋರು, ಯಾವತ್ತ ಬಿದ್ದು ಎದ್ದು ಏನೋ ಮೂಳೆ ಮುತ್ಕೊಂಡೇನೋ ಆಗಿರ್ತದೆ, ಅಂಥವ್ರಿಗೆ ಹಳೆ ನೋವಿರ್ತದೆ, ನರಗಳಲ್ಲಿ ನೋವಿರ್ತದೆ, ಎಂಥದ್ದೇ ಸಮಸ್ಯೆ ಇರಲಿ ಮೈಯಲ್ಲಿ ಹುಟ್ಟಿರತಕ್ಕಂಥ ರೋಗಕ್ಕೆ ಔಷಧಿ, ಬ್ರಹ್ಮಾಂಡವಾದ ಔಷಧಿ.
ಸೂಪರ್.
ಹಾಸ್ಪಿಟ್ಲಲ್ಲಿ ಆಪರೇಷನ್ ಆಯ್ತು, ಮೂಳೆಗಳದೆಲ್ಲ ಸೆಟ್ ಆಯ್ತು, ಎಲ್ಲ ಬಂತು, ಹಳೆ ನೋವಿರ್ತದೆ.
ಸೊ ಈಗ ಇದೊಂದು ಮನೆ ಬಾಗಿಲಿಗೆ ಕಟ್ಕೊಳ್ಳೋಕೆ ಗಡ್ಡೆ, ಅದು ಬಿಟ್ಟರೆ ಅವರಾಗವರೇ ಮಾಡ್ಕೊಳ್ಳೋಕೆ ಏನೇ ಸಮಸ್ಯೆ ಮೈಕೈ ತೊಂದರೆ ಇದ್ದಾಗ ಅಶ್ವಗಂಧದ ಸೊಪ್ಪನ್ನ ಅರ್ದು ಅದು ಸೊಪ್ಪನ್ನ ಉಜ್ಕೊಬೇಕು ಸೊ ಅದು ಪೇಯ್ನ್ ಕಿತ್ತಾಕುತ್ತೆ, ಸೂಪರ್.
ಉಜ್ಕೊಬೇಕು. ಪೇಯ್ನ್ ಕಿತ್ತಾಕುತ್ತೆ. ಅಕಸ್ಮಾತ್ ಆಗಿ ಆ ಟೈಮ್ಗೆ ಆ ಟೈಮ್ಗೆ ನಾವು ಅರ್ದು ಪಟ್ಟಾಕೊಳ್ಳಕ್ ಆಗಲ್ಲ ಅಂದಾಗ ಒಳ್ಳೆ ಎಳ್ಳು ಎಣ್ಣೆ ತಗೊಂಬಂದು ಆ ಸೊಪ್ಪನ್ನು ಒಂದು ಸ್ವಲ್ಪ ಜಜ್ಜಿ ಆ ಎಣ್ಣೆನಲ್ಲಿ ಹಾಕ್ಕೊಂಡು ಆ ಎಣ್ಣೆನಲ್ಲಿ ಈ ಸೊಪ್ಪು ಸ್ವಲ್ಪ ಚ ಒಂದು ಒಂದು ಗೋಲ್ಡ್ ರಂಗಕ್ಕೆ ಬರೋ ತನಕ, ಒಂದು ಮೆಂತ್ಯ ಬಣ್ಣಕ್ಕೆ ಬರೋ ತನಕನೂ ಅದನ್ನು ಹುರ್ಕೊಂಡು ಬೇಯಿಸ್ಕೊಂಡು ಸೋಸಿ ಆ ಎಣ್ಣೆನ ಸ್ಟೋರೇಜ್ ಮಾಡಿಕೊಂಡ್ರೆ ಯಾವಾಗ ಬೇಕೋ ಆವಾಗ ಹಚ್ಕೋಬೋದು, ಕೆಲಸ ಮಾಡುತ್ತೆ.
ಹ್ಞೂ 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 ಸೊ ಅದು ಕೆಲಸ ಮಾಡುತ್ತೆ. ಸೂಪರ್, ಒಳ್ಳೆ ವಿಚಾರ.
ಬರೀ ಹಸಿರು ಆಗಿಂದಾಕೆ ಈ ಥರ ಮಾಡ್ಕೊಂಡ್ರೆ ಯಾವಾಗ ಬೇಕೋ ಹಚ್ಕೋಬೋದು, ಬೆಳಗ್ಗೆ ಸಂಜೆ ಹಚ್ಕೋಬೋದು, ಆಮೇಲೆ ತೊಳ್ಕೊಬೋದು.
ಹ್ಞೂ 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 ಓಕೆ. ಸೊ ಇದಿಷ್ಟು ಒಂದಷ್ಟು ಒಳ್ಳೆಯ ವಿಚಾರಗಳನ್ನ ತಿಳಿಸಿದ್ದೀರ. ಇದರಲ್ಲಿ ಏನಾನ ಅನುಮಾನ ಇತ್ತು, ಇನ್ನೊಂದು ಇದನ್ನ ಇತ್ತಂದರೆ ಡೈರೆಕ್ಟ್ ನಿಮ್ಮ ನಂಬರ್ಗೆ ಫೋನ್ ಹಚ್ತಾರೆ.
ಹ್ಞೂ
ಸೊ ನೀವು ಅದಕ್ಕೆ ಆನ್ಸರ್ ಮಾಡಿ. ಓಕೆ, ನಮಸ್ಕಾರ.
ಸರಿ, ನಮಸ್ಕಾರ.